ಎನ್ನುವಂತೆ ಬನಹಟ್ಟಿ ತಾಲೂಕಿನ ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಲು ಸಾವಿರಾರು ಜನ ಮುಸ್ಲಿಂ ಬಾಂಧವರು ಭಾಗಿಯಾಗಿದ್ದರು.
हारो मत जिंदगी से, अल्लाह ताला ने जितनी वसअत दी है, खर्च करो।
ಎಲ್ಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದದ್ದು ಮಾನವ ಜನ್ಮ. ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಎಲ್ಲರಿಗೂ ನಮ್ಮವರು ತಮ್ಮವರು ಎನ್ನುವ ಮನೋಭಾವದಿಂದ ಕಾಣುತ್ತಾ ದೇವರ ಧ್ಯಾನ ಮಾಡೋಣ.
अनफिक या इब्ने आदम तुनफिकू, खर्च कर इब्ने आदम, अल्लाह ताला तुझ पर खर्च करेंगे। अल्लाह के नबी सल्लल्लाहु अलैहि वसल्लम का वादा है।
ಪ್ರತಿದಿನ ನಮಾಜ್ ಮಾಡೋ ಮೂಲಕ ನಮಗೆ ಬಂದ ಕಷ್ಟವನ್ನು ದೂರ ಮಾಡು ಎಂದು ಅಲ್ಲಾವಿನ ಬಳಿ ಕೇಳಿಕೊಳ್ಳೋಣ.
खर्च करो, अल्लाह ताला खर्च करने वालों पर खर्च करते हैं।
ಎಲ್ಲರನ್ನ ಸಮಾನವಾಗಿ ನೋಡೋಣ.
खर्च करो भाई अल्लाह के रास्ते पे, अल्लाह के दीन के लिए, अल्लाह के घर को बुलंद करने के लिए खर्च करते रहो।
ಭೂಮಿಯ ಮೇಲೆ ಇರುವ ಎಲ್ಲ ಜೀವರಾಶಿಗಳನ್ನು ಚೆನ್ನಾಗಿಟ್ಟು ಕಾಪಾಡು ಎಂದು ದೇವರ ಸ್ಮರಣೆ ಮಾಡೋಣ ಎಂದು ಮೊಹಸಿನ್ ಮೌಲಾನಾ ಗೋಕಾಕ್ ಎಲ್ಲರಿಗೂ ಹೇಳಿದರು.
हारो मत जिंदगी से, अल्लाह ताला ने जितनी वसअत दी है, खर्च करो।
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಮುಸ್ಲಿಂ ಬಾಂಧವರು ಅತ್ಯಂತ ಸರಳ ಮತ್ತು ಶಾಂತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ರಬಕವಿಯ ವಿದ್ಯಾನಗರ ಹತ್ತಿರ ಇರುವ ಈದ್ಗಾ ಮೈದಾನಕ್ಕೆ ಬಂದು ನಮಾಜ್ ಮಾಡೋ ಮೂಲಕ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಿದರು.
अनफिक या इब्ने आदम तुनफिकू, खर्च कर इब्ने आदम, अल्लाह ताला तुझ पर खर्च करेंगे। अल्लाह के नबी सल्लल्लाहु अलैहि वसल्लम का वादा है। खर्च करो, अल्लाह ताला खर्च करने वालों पर खर्च करते हैं।
ಈ ಶಾಂತಿಯ ಸಂಕೇತವಾದ ಬಕ್ರೀದ್ ಹಬ್ಬದ ಆಚರಣೆ ಮಾಡುವ ವೇಳೆ ಹಿರಿಯರಾದ ಉಸ್ಮಾನ್ ಸಾಬ್ ಲೆಂಗ್ರೆ, ಗಫೂರ್ ಮೌಲಾನಾ, ಅಸ್ಲಂ ಶಿಲ್ಲೇದಾರ್, ಅಬೂಬಕರ್ ಬುಂಡೆ
खर्च करो भाई अल्लाह के रास्ते पे, अल्लाह के दीन के लिए, अल्लाह के घर को बुलंद करने के लिए खर्च करते रहो।
ಅಬೂಬಕರ್ ಬಂಡೆ ಬುರೂಜ್, ಮೊಹಮ್ಮದ್ ಹುಸೇನ್ ಲೆಂಗ್ರೆ ಸೇರಿದಂತೆ ಅನೇಕ ಮುಸ್ಲಿಂ ಬಾಂಧವರು, ಜಮಾತ್ ಕಮಿಟಿ ಹಾಗೂ ಅಂಜುಮನ್ ಇಸ್ಲಾಂ ಕಮಿಟಿ ಸರ್ವರು ಭಾಗಿಯಾಗಿದ್ದರು. ವರದಿ ಮಾಳು ದುರ್ಗಣ್ಣವರ್.